ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು krantiyogi. ಮಾನ್ಯರೇ, ಜ್ಞಾನ ದೇಗುಲವಿದು, ಕೈ ಮುಗಿದು ಒಳಗೆ ಬನ್ನಿ ಅನ್ನೋ ಸಾಲನ್ನ ಪ್ರತಿಯೊಂದು ಸರ್ಕಾರಿ ಶಾಲೆಗಳ ಬಾಗಿಲ ಮೇಲೂ ನೋಡಿದ್ದೀವಿ. ಎಷ್ಟೋ ಮಹಾತ್ಮರನ್ನ, ಎಷ್ಟೋ ಸಾಧಕರನ್ನ, ಎಷ್ಟೋ ಭಾರತ ರತ್ನಗಳನ್ನ, ಮೇಧಾವಿಗಳನ್ನ ಪ್ರಪಂಚಕ್ಕೆ ಪರಿಚಯಿಸಿದ ಜ್ಞಾನ ಮಂದಿರಗಳು ಈ ಸರ್ಕಾರಿ ಶಾಲೆಗಳು. ನಮ್ಮ ಜನಗಳಿಗೆ ಫ್ರೀಯಾಗಿ ಸಿಗುತ್ತೆ ಅಂದ್ರೆ ಅದಕ್ಕೆ ಬೆಲೆ ಇಲ್ಲ, ಕಾಸು ಕೊಟ್ಟಂಗಲ್ಲ ಕಜ್ಜಾಯ ಅಲ್ವಾ ಅನ್ನೋ ಮನಸ್ಥಿತಿ. ಅಷ್ಟಕ್ಕೂ ಈ ಜನಗಳಿಗೆ ಯಾಕೆ ಸರ್ಕಾರಿ ಶಾಲೆಗಳ ಮೇಲೆ ಆಲಸ್ಯ? ದಿನೇ ದಿನೇ ಈ ಶಾಲೆಗಳು ತಮ್ಮ ಬಾಗಿಲನ್ನ ಮುಚ್ಚಿಕೊಳ್ಳುತ್ತಿವೆ ಯಾಕೆ? ಇದರ ಹಿಂದಿನ ಕೈವಾಡ ಏನಿರಬಹುದು? ಸರ್ಕಾರಿ ಶಾಲೆಗಳ ಕತೆ ಮುಗಿದು ಬಿಡುತ್ತಾ ಅನ್ನೋ ರೋಚಕ ಸಂಗತಿಗಳನ್ನ ನಾವಿಲ್ಲಿ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಹಾಗೆ ಬೆಲ್ ಬಾರಿಸಿ ಲೈಕ್ ಕುಡಿಯೋದನ್ನ ಮರಿಬೇಡಿ. ಸರ್ಕಾರಿ ಶಾಲೆಗಳಿಗೆ ಬೀಗ ಬೀಳೋದಕ್ಕೆ ಈ ಭ್ರಷ್ಟ ರಾಜಕಾರಣಿಗಳೇ ಕಾರಣ. ಯಾಕಂದ್ರೆ ಒಬ್ಬ M L A, M P, ಮಂತ್ರಿಗಳು ಕೂಡ ಪ್ರೈವೇಟ್ ಆಗಿ ಕಾನ್ವೆಂಟ್ಗಳನ್ನ ನಡೆಸುತ್ತಾ ಇರ್ತಾರೆ. ಇದಕ್ಕೆ ಕೋಟಿ ಕೋಟಿ ಬಂಡವಾಳಗಳನ್ನ ಕೂಡ ಹಾಕಿರುತ್ತಾರೆ. ಸ್ಕೂಲ್ಗಳು, ಕಾಲೇಜ್ಗಳು ಕೂಡ ಇವರ ಅಧೀನದಲ್ಲಿರ್ತವೆ. ಹಾಗಾಗಿ ಸರ್ಕಾರಿ ಶಾಲೆಯ ಗೋಜಿಗೂ ಹೋಗೋದಿಲ್ಲ. ಒಂದು ವೇಳೆ ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಹೊಂದಿದ್ದೇ ಆದಲ್ಲಿ ಪೋಷಕರ ಗಮನ ಈ ಶಾಲೆಗಳ ಕಡೆ ವಾಲುತ್ತೆ. ವಾಲಿದ್ದೇ ಆದಲ್ಲಿ ಇಲ್ಲಿ ಬಿಸಿನೆಸ್ ಕಮ್ಮಿ ಆಗುತ್ತೆ. ಬಿಸಿನೆಸ್ ಕಮ್ಮಿ ಆದರೆ ಎಲ್ಲ ಖಾಸಗಿ ಶಾಲೆಗಳು ಕೊಡೋ ಕಪ್ಪ ಕಾಣಿಕೆಗಳು ನಿಂತು ಬಿಡುತ್ತವೆ. ಇದು ನೈಜ ವಿಷಯ. ಹೌದು, ಖಾಸಗಿ ಶಾಲೆಗಳು ಇಂತಿಷ್ಟು ಹಣವನ್ನ ಟ್ಯಾಕ್ಸ್ ನ ರೂಪದಲ್ಲೇ ಸರ್ಕಾರಕ್ಕೆ ಕಟ್ಟುತ್ತವೆ. ಹಾಗೆ ಕಟ್ಟಲೇಬೇಕು, ಇಲ್ಲವಾದಲ್ಲಿ ಶಾಲೆಯ ಪರವಾನಗಿಯನ್ನ ರದ್ದು ಮಾಡಲಾಗುತ್ತದೆ. ಅಧಿಕಾರಿಗಳು ಸರ್ಕಾರಿ ಕೆಲಸದಲ್ಲಿರುತ್ತಾರೆ ಅಷ್ಟೇ, ಆದರೆ ಸರ್ಕಾರಕ್ಕೆ ಯಾರು ಕೆಲಸ ಮಾಡೋದಿಲ್ಲ. ಸರ್ಕಾರಿ ಶಾಲೆಗಳ ಅವನತಿಗೆ ಕಾರಣ ಅದು Kannada ಮಾಧ್ಯಮ ಎನ್ನುವ ಕಾರಣಕ್ಕೆ. ಹೌದು, Kannada ಮಾಧ್ಯಮಕ್ಕೆ ಬೆಲೆ ಇಲ್ಲ. ಕಾರಣ Kannada ಯಾವುದೇ ಅಂತಾರಾಷ್ಟ್ರೀಯ ಭಾಷೆಯಲ್ಲ. ಯಾವ ವಹಿವಾಟಿಗೂ ಕನ್ನಡವನ್ನ ಬಳಸುವುದಿಲ್ಲ. ಯಾವ ಕಂಪನಿಗಳು ಕೂಡ ಕನ್ನಡಕ್ಕೆ ಮಾನ್ಯತೆ ಕೊಡುವುದಿಲ್ಲ. ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಕೆಲಸವನ್ನ ಗಿಟ್ಟಿಸಬೇಕಾದರೆ ಅವನಿಗೆ ಇಂಗ್ಲಿಷ್ ಬರಲೇಬೇಕು. ಇಂಗ್ಲಿಷ್ ಕಲಿಯಬೇಕಾದರೆ ಖಾಸಗಿ ಶಾಲೆಗಳಿಗೆ ಸೇರಿಸಲೇಬೇಕು ಎನ್ನುವುದು ಪೋಷಕರ ಮನಸ್ಥಿತಿ. ಮನಸ್ಥಿತಿಯನ್ನ ಮೀರಿದ್ದು ಈಗಿನ ಪರಿಸ್ಥಿತಿ. ಹಾಗೆ ಪೈಪೋಟಿ ಕೂಡ ಇದೆ. ಪಕ್ಕದ ಮನೆಯವರು ಇಂಟರ್ನ್ಯಾಷನಲ್ ಸ್ಕೂಲ್ಗೆ ಸೇರಿಸಿದ್ರು, ಅವರು ಇವರು ಎಲ್ಲರೂ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಗೆ ಸೇರಿಸಿದ್ರು ಎಂದು ತಮ್ಮ ಮಕ್ಕಳನ್ನ ಸೇರಿಸುತ್ತಾರೆ. ಸೇರಿಸಲೇಬೇಕು. ಲಕ್ಷಾಂತರ ಡೊನೇಷನ್ ಆದ್ರೂ ಕಟ್ಟಿ ತಮ್ಮ ಮಕ್ಕಳನ್ನ ಇಂಟರ್ನ್ಯಾಷನಲ್ ಸ್ಕೂಲ್ಗೆ ಸೇರಿಸುತ್ತಾರೆ. ಅದು ನಾವೇನು ಕಮ್ಮಿ ಎಂಬ ತೋರ್ಪಡಿಕೆಗೆ ಆದರೂ ಬಹಳ ಅನಿವಾರ್ಯ. ಇಲ್ಲಿ ಸರ್ಕಾರಗಳೇ ಎಚ್ಚೆತ್ತುಕೊಳ್ಳೋದಿಲ್ಲ. ಯಾಕಂದ್ರೆ ಅದು ಯಾರ ಸೊತ್ತು ಅಲ್ಲವಲ್ಲ. ಅದೇ ಸ್ವತ್ತಾಗಿದ್ದರೆ ಹಗಲು ರಾತ್ರಿ ಅನ್ನದೇ ತಲೆ ಕೆಡಿಸಿಕೊಳ್ಳುತ್ತಿದ್ರು. Kannada ಭಾಷೆಯನ್ನ ಉಳಿಸಿ ಬೆಳೆಸಿ ಎಂದು ಹೇಳುವ ಹೋರಾಟ ಮಾಡುವ ಹೋರಾಟಗಾರರೇ ತಮ್ಮ ಮಕ್ಕಳನ್ನ ಇಂಗ್ಲಿಷ್ ಮಾಧ್ಯಮಕ್ಕೆ ಸೇರಿಸುವಾಗ ಇನ್ನ ಸಾಮಾನ್ಯ ಪೋಷಕರು ತಲೆ ಕೆಡಿಸಿಕೊಳ್ಳುತ್ತಾರಾ? ಖಂಡಿತ ಇಲ್ಲ. ಎಜುಕೇಶನ್ ಅನ್ನೋದು ಇವತ್ತಿನ ದಿನ ದಂಧೆಯಾಗಿ ಬಿಟ್ಟಿದೆ. ಎಲ್ಲಿಯವರೆಗೂ ತಮ್ಮ ಮಕ್ಕಳು ದುಡಿಯುವುದಕ್ಕಾಗಿಯೇ ವಿದ್ಯೆ ಕಲಿಯಬೇಕು ಅನ್ನೋ ಪೋಷಕರು ಇರುತ್ತಾರೋ ಅಲ್ಲಿಯವರೆಗೂ ವಿದ್ಯೆ ಹೆಸರಲ್ಲಿ ದುಡ್ಡು ಮಾಡೋ ಖಾಸಗಿ ಶಾಲೆಗಳು ಇದ್ದೇ ಇರುತ್ತವೆ. ಇನ್ನ ಕಳೆದ ಒಂದು ವರ್ಷದಲ್ಲೇ ಅರವತ್ನಾಲ್ಕರಿಂದ ಎಪ್ಪತ್ತು ಸರ್ಕಾರಿ ಶಾಲೆಗಳಿಗೆ ಬೀಗ ಹಾಕಲಾಗಿದೆ. ಕನಿಷ್ಠ ಹದಿನೈದು ದಾಖಲಾತಿ ಕೊರತೆಯ ಕಾರಣಕ್ಕೆ ಶಾಲೆಗಳನ್ನ ಮುಚ್ಚಲಾಗಿದೆ. ಶಾಲೆಗಳು ಮರಳಿ ಆರಂಭವಾಗಬೇಕಾದರೆ ಒಂದನೇ ತರಗತಿಗೆ ಕನಿಷ್ಠ ಹದಿನೈದು ದಾಖಲಾತಿ ಆಗಬೇಕು ಅನ್ನೋದು ಸರ್ಕಾರದ ಮಾನದಂಡ. ಶಾಲೆಯನ್ನ ಮುಚ್ಚಿದ ಮೇಲೆ ಯಾವುದೇ ಕಾರಣಕ್ಕೂ ದಾಖಲಾತಿಗಳಾಗೋದಿಲ್ಲ. ಆಗ ಆ ಶಾಲೆ ಶಿಥಿಲಾವಸ್ಥೆಗೆ ತಲುಪಿ ಕುಸಿದು ಹೋಗುತ್ತದೆ. ಇಂತಹ ಕಷ್ಟದಲ್ಲಿ ಈಗಾಗಲೇ ಐನೂರ ನಲವತ್ತೆಂಟು ಶಾಲೆಗಳು ಇವೆ. ಇವೆಲ್ಲವೂ ಕೂಡ ಪ್ರಾಥಮಿಕ ಶಾಲೆಗಳೇ. ಎಲ್ಲಿಯವರೆಗೂ ಸರ್ಕಾರಿ ಶಾಲೆಗಳು ಉನ್ನತ ಮಟ್ಟದಲ್ಲಿ ತನ್ನ ಕಾರ್ಯವನ್ನ ಆರಂಭಿಸುವುದಿಲ್ಲವೋ ಅಲ್ಲಿಯವರೆಗೂ ಯಾವುದೇ ದಾಖಲಾತಿಗಳು ಆಗೋದಿಲ್ಲ. ಖಾಸಗಿ ಶಾಲೆಗಳಲ್ಲಿ ನುರಿತ ಅನುಭವಿ ಶಿಕ್ಷಕರು ಇಲ್ಲದಿದ್ದರೂ ಪೋಷಕರು ಅವುಗಳಿಗೆ ಅವಲಂಬಿಗಳಾಗುತ್ತಾರೆ. ಕಾರಣ ಇಂಗ್ಲಿಷ್ ಮಾಧ್ಯಮ ಹಾಗೂ ಲಕ್ಷಗಟ್ಟಲೆ ಹಣ. ಉಚಿತವಾಗಿ ಸಿಗುವಂತ ಯಾವುದೇ ವಸ್ತುಗಳಿಗೆ ಮನುಷ್ಯ ಬೆಲೆ ಕೊಡೋದಿಲ್ಲ, ಹಾಗೆ ಗಮನ ಹರಿಸುವುದಿಲ್ಲ. ಅದೇ ಲಕ್ಷಗಟ್ಟಲೆ ಹಣ ಖರ್ಚು ಮಾಡುವ ವಸ್ತುಗಳಿಗೆ ಹೆಚ್ಚಿನ ಗಮನ ಹರಿಸುತ್ತಾನೆ. ಕಾರಣ ಹಣ ಕಟ್ಟಿದ್ದೇನೆ ಎನ್ನುವ ಭಯದಿಂದ. ಹಾಗೆ ಇದೇ ವಾಸ್ತವ. ಜನ ಇಂಗ್ಲಿಷ್ ಮಾಧ್ಯಮಕ್ಕೆ ಕೊಡುವಂತ ಬೆಲೆಯನ್ನ Kannada ಮಾಧ್ಯಮಕ್ಕೆ ಕೊಡೋದಿಲ್ಲ. ಒಂದು ಬಾರಿ ಎಲ್ಲ ಸರ್ಕಾರಿ ಶಾಲೆಗಳನ್ನ ಇಂಗ್ಲಿಷ್ ಮಾಧ್ಯಮ ಮಾಡಿ ನೋಡಲಿ, ಮುಚ್ಚಿದ ಶಾಲೆಗಳನ್ನ ಪೋಷಕರೇ ತೆರೆಸುತ್ತಾರೆ. ಆದರೆ ಎಲ್ಲಿಯವರೆಗೆ ಖಾಸಗಿ ಶಾಲೆಗಳನ್ನ ಹೊಂದಿರುವ ಭ್ರಷ್ಟ ರಾಜಕಾರಣಿಗಳು ಇರುತ್ತಾರೋ, ಎಲ್ಲಿಯವರೆಗೂ ಪೋಷಕರು ಕೇಳಿದಷ್ಟು ಹಣ ನೀಡಿ ತಮ್ಮ ಮಕ್ಕಳನ್ನ ಶಾಲೆಗೆ ಸೇರಿಸುತ್ತಾರೋ, ಎಲ್ಲಿಯವರೆಗೂ ವಿದ್ಯೆಯನ್ನ ಹಣದಲ್ಲಿ ಅಳೆಯುತ್ತಾರೋ ಅಲ್ಲಿಯವರೆಗೆ ಉಚಿತ ಶಾಲೆಗಳ ಪರಿಸ್ಥಿತಿ ಇದೇ ಆಗಿರುತ್ತದೆ. ಉಚಿತ ಭಾಗ್ಯಗಳನ್ನ ಕೊಡುವಂತೆ ಆಶ್ವಾಸನೆ ನೀಡಿ ಅರ್ಧಕ್ಕೆ ಕೈ ಎತ್ತಿದ ಈ ಸರ್ಕಾರ ಶಿಕ್ಷಣವನ್ನ ಉಚಿತವಾಗಿ, ಉನ್ನತವಾಗಿ, ಉತ್ಕೃಷ್ಟವಾಗಿ ನೀಡುತ್ತೇವೆಂದು ಭರವಸೆ ನೀಡೋದಿಲ್ಲ. ಕಾರಣ ಎಲ್ಲ ರಾಜಕಾರಣಿಗಳ ತೆಕ್ಕೆಗೆ ಒಂದಾದರೂ ಖಾಸಗಿ ಶಾಲಾ ಕಾಲೇಜುಗಳು ಇದ್ದೇ ಇರುತ್ತವೆ. ಇದು ತುಂಬಾ ವಿರೋಧವಾಗಿ ಮಾರ್ಪಾಡಾಗುತ್ತದೆ. ಅದಕ್ಕೆ ಸರ್ಕಾರಿ ಶಾಲೆಯ ಗೋಜಿಗೆ ಯಾವ ಶಾಸಕ, ಮಂತ್ರಿಯೂ ಹೋಗೋದಿಲ್ಲ. ಎಲ್ಲ ಸರ್ಕಾರಿ ಹಾಗೂ ಖಾಸಗಿ ಶಾಲೆಗಳಿಗೂ ಒಂದೇ ತರನಾದ ಸಿಲೆಬಸ್ ವ್ಯವಸ್ಥೆಯನ್ನ ನೀಡಬೇಕು. ಆಗ ನೋಡಿ ಹೇಗೆ ಬೆಲೆ ಹೆಚ್ಚಿದ ಕಾರಣ ಏರ್ಟೆಲ್ ಜಿಯೋದಿಂದ ಬಿ ಎಸ್ ಎನ್ ಎಲ್ಗೆ ಪೋರ್ಟ್ ಆದ್ರೋ ಹಾಗೆ ಖಾಸಗಿ ಶಾಲೆಗಳಿಂದ ಸರ್ಕಾರಿ ಶಾಲೆಗಳಿಗೆ ಪೋಷಕರು ಪೋರ್ಟ್ ಆಗುವುದರಲ್ಲಿ ಅನುಮಾನವೇ ಇಲ್ಲ. ಈ ವ್ಯವಸ್ಥೆಯನ್ನ ಕೋರ್ಟ್ ಮುಖಾಂತರವೇ ತರಬೇಕು. ಇಲ್ಲವಾದರೆ ಯಾವುದೇ ಕಾರಣಕ್ಕೂ ಸರ್ಕಾರ ಇದನ್ನ ಮಾಡೋದಿಲ್ಲ, ಮಾಡಲು ರಾಜಕಾರಣಿಗಳು ಬಿಡೋದೂ ಇಲ್ಲ. ವ್ಯವಸ್ಥೆ ಬದಲಾದರೆ ಮಾತ್ರ ದೇಶ ಬದಲಾಗುತ್ತದೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.